ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ನೋಟಿಸ್ ನೀಡಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ಶೋಷಿತ ಸಮುದಾಯಗಳ ಒಕ್ಕೂಟದ ಸದಸ್ಯರು ಹಾಗೂ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರು ಧಾರವಾಡದಲ್ಲಿ ಪ್ರತಿಭಟನೆ ನಡೆಸಿದರು.
ಮಾಡೋರಿಗೆ ಅವರಿಗೆ
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ಉಳಿಸಿರಿ, ಉಳಿಸಿರಿ,
ಸಿದ್ದರಾಮಯ್ಯನ ಉಳಿಸಿರಿ,
ಉಳಿಸಿರಿ, ಉಳಿಸಿರಿ, ಉಳಿಸಿರಿ, ಉಳಿಸಿರಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ಉಳಿಯಬೇಕು, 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 ಉಳಿಯಬೇಕು.
ಬಿಜೆಪಿಗೆ ಹೊಟ್ಟೆ ಉರಿತಿರುವ ಜೆಡಿಎಸ್ ಬಿಜೆಪಿಗೆ ವಿಜಯೇಂದ್ರ ಕುಮಾರಸ್ವಾಮಿ ಅವರಿಗೆ.
ಸಿದ್ದರಾಮಯ್ಯ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮಯ್ಯನವರಿಗೆ, ಅಹಿಂದ ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿ.
ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಸಿಎಂ ಸಿದ್ದರಾಮಯ್ಯನವರ ತೇಜೋವಧೆ ಮಾಡಲು ವಿಪಕ್ಷಗಳು ಹುನ್ನಾರ ನಡೆಸಿವೆ. ತಮ್ಮ ಸುದೀರ್ಘ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರು ಒಂದು ಹಗರಣ ನಡೆಸಿಲ್ಲ, ಹಗರಣಗಳಲ್ಲಿ ವಾಲಿಕೊಂಡಿಲ್ಲ. ಅಷ್ಟೊಂದು ಶುದ್ಧಹಸ್ತದ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಈಗ ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರನ್ನು ಸಿಲುಕಿಸುವ ಹುನ್ನಾರ ನಡೆದಿದೆ. ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸಿದ್ದರಾಮಯ್ಯನವರನ್ನು ಅಧಿಕಾರದಿಂದ ಕೆಳಗಿಳಿಸಲು ಹೋರಾಟ ನಡೆಸಿವೆ. ಸಿದ್ದರಾಮಯ್ಯನವರು ಪ್ರಸ್ತುತ ಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಉಪಮುಖ್ಯಮಂತ್ರಿಗಳಾಗಿ, ಹಣಕಾಸು ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಹದಿನೈದು ಬಾರಿ ಬಜೆಟ್ ಮಂಡಿಸಿರುವ ಅವರಿಗೆ ಶೋಷಿತ ಸಮುದಾಯದ ಬಗ್ಗೆ ಕಾಳಜಿಯಿದೆ. ರಾಜ್ಯವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕು ಎಂಬ ತವಕ ಇದೆ. ಹೀಗಿರುವಾಗ ಅವರ ಮೇಲೆ ವಾಲ್ಮೀಕಿ ನಿಗಮದ ಹಗರಣ ಹಾಗೂ ಮುಡಾ ಹಗರಣದ ಆರೋಪ ಹೇರಲಾಗುತ್ತಿದೆ. ರಾಜಭವನವನ್ನು ಬಿಜೆಪಿ ರಾಷ್ಟ್ರೀಯ ನಾಯಕರು ದುರುಪಯೋಗಪಡಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಆ, ಇವತ್ತಿನ ದಿವಸ ನಾವೆಲ್ಲ ಧಾರವಾಡ ಜಿಲ್ಲಾ ಶೋಷಿತ ಸಮುದಾಯ, ಹಿಂದುಳಿದ ವರ್ಗಗಳ ಜಾ- ಜಾತಿ ಮತ್ತು ಅಲ್ಪಸಂಖ್ಯಾತರು, ಸಿದ್ದರಾಮಯ್ಯರ ಅಭಿಮಾನಿಗಳೆಲ್ಲ ಸೇರಿಕೊಂಡು ಇವತ್ತು ಏನು ಬಿ ಜೆ ಪಿ ಸರ್ಕಾರದವರು ರಾಜ್ಯಪಾಲರ ರಾಜಭವನದ ಮುಖಾಂತರ ಇವತ್ತು ಈ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಆ ಖಂಡನೀಯ ಸ ಖಂಡನ ಖಂಡನೆಯ ಸಲುವಾಗಿ ಇವತ್ತು ನಾವೆಲ್ಲ ಧಾರವಾಡ ಜಿಲ್ಲಾ ಎಲ್ಲ ಬಂಧುಗಳು ಸೇರಿಕೊಂಡು ಇಲ್ಲಿಂದ ಕಲಾಭವನದಿಂದ ಮೆರವಣಿಗೆ ಮುಖಾಂತರ ಆ, ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿ ಕಚೇರಿ ಮುಖಾಂತರ ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಯಾಕಂತಂದ್ರೆ ಇವತ್ತು ದೀನ ದಲಿತರ ನಾಯಕ, ಹಲವಾರು ಯೋಜನೆಗಳನ್ನು ಬಡವರ ಸಲುವಾಗಿ ರೂಪಿ ರೂಪೆ ಮಾಡ್ತಕ್ಕಂಥ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು. ಅದಕ್ಕೆ ಅಂಥ ಒಬ್ಬ ವ್ಯಕ್ತಿನ ಏನಾದರೂ ಒಂದು ವೇಳೆ ಅವರು ರಾಜ್ಯದೊಳಗೆ ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಈ ಧಾರವಾಡ ಜಿಲ್ಲೆ ಅಲ್ದನೆ ಇಡೀ ಕರ್ನಾಟಕದಾದ್ಯಂತ ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಕೂಡ್ಕೊಂಡು ಒಂದು ರಕ್ತ ಕ್ರಾಂತಿ ಆಕತಿ. ಅದು ನೀವೇನು ಅಷ್ಟು ಸುಲಭ ತಿಳ್ಕೊಬೇಡ್ರಿ ಸಿದ್ದರಾಮಯ್ಯ ಅವ್ರನ್ನ. ಯಾಕಂದ್ರೆ ಅವ್ರ ಹಿಂದೆ ಒಂದು ದೊಡ್ಡ ಈ ಅಹಿಂದ ಶಕ್ತಿ ಇದೆ, ಅದು ಎಲ್ಲರಿಗೂ ಗೊತ್ತಿದೆ. ಅದಕ್ಕೆ ಅಂಥ ಶಕ್ತಿಗೆ ಜೇನುಗೂಡಿಗೆ ಕೈ ಹಾಕಿ ಸುಟ್ಕೊಳಕ್ಕೆ ಹೋಗಬೇಡ್ರಿ ಅಂತ ತಿಳ್ಕೊಂಡು ನಾವು ಆ, ಮಾನ್ಯ ರಾಜ್ಯಪಾಲರಿಗೆ ಮತ್ತು ಬಿ ಜೆ ಪಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಅತ್ಯಂತ ಪ್ರಶ್ನಾತೀತ ನಾಯಕರು ಮತ್ತು ಈ ನಾಡಿನ ಬಡವರ್ಗಗಳು, ಶೋಷಿತ ವರ್ಗಗಳಿಗೆ ಆಶಾಕಿರಣ ಮತ್ತು ರಾಜಕೀಯವಾಗಿ ಪರಿಶುದ್ಧವಾದಂಥ ಒಂದು ಹಸ್ತವನ್ನಿಟ್ಟು ತನ್ನ ಆಡಳಿತಾವಧಿಯಲ್ಲಿ ಬಡವರಿಗೆ ಮತ್ತು ಅತ್ಯಂತ ಕೆಳಸ್ತರದ ವರ್ಗಗಳಿಗೆ ನ್ಯಾಯಯುತವಾದಂಥ ಒಂದು ಹಂಚಿಕೆಯನ್ನು ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಅವರು ಸಿದ್ದರಾಮಯ್ಯನವರು ಜಾರಿ ತಂದಿದ್ದಾರೆ. ಬಹುಶಃ ನನಗನ್ನಿಸ್ತದ ರಾಜ್ಯದ ಇತಿಹಾಸದೊಳಗೆ ಬಹುಶಃ ಇಷ್ಟು ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು ನನಗೆ ಪ್ರಥಮ. ಬಹುಶಃ ನಾ ದೇವರಾಜ ಅರಸರನ್ನು ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ಅನೇಕ ಘಟಾನುಘಟಿಗಳ ನಾಯಕರನ್ನು ಈ ದೇಶದಲ್ಲಿ ನಾವು ನೋಡಿದೆ. ಭಾಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟರು. ಆದ್ರೆ ಅವ ವಿಶಿಷ್ಟವಾಗಿ ಸಿದ್ದರಾಮಯ್ಯನವರು ತಮ್ಮ ಬದುಕಿನುದ್ದಕ್ಕೂ ಕೂಡ ಬಡವರ ಪರವಾಗಿ ಧ್ವನಿ ಎತ್ತಿ ಯಾರು ಅತ್ಯಂತ ಕೆಳಸ್ತರದಲ್ಲಿದ್ದಾರೆ ಅವರಿಗೆ ನ್ಯಾಯಯುತವಾದಂಥ ಒಂದಷ್ಟು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆತನ ಅವಕಾಶಗಳಿಗೆ ಪದಚ್ಯುತಿಗೊಳಿಸಲಿಕ್ಕೆ ಕೆಲವು ಶಕ್ತಿಗಳು ಪ್ರಯತ್ನ ಮಾಡ್ತಿದ್ದಾರೆ. ಆ ಪ್ರಯತ್ನ ಫಲ ಆಗೋದಿಲ್ಲ, ಅದು ಅದು ಫಲ ಕೊಡಂಗಿಲ್ಲ. ಅದಕ್ಕಾಗಿ ಇವತ್ತು ರಾಜ್ಯದೊಳಗೆ ಅನೇಕ ಇವತ್ತು ನೋಡಿ ಇಷ್ಟು ಸಂಖ್ಯೆಯೊಳಗೆ ಅದರಲ್ಲೂ ವಿಶೇಷವಾಗಿ ದುಡಿಯುವ ವರ್ಗಗಳು ಏನಾದರೂ ಮನಸ್ಸನ್ನು ಮಾಡಿದ್ರೆ ಬಹುಶಃ ಇವತ್ತೇನು ಇವತ್ತು ಪ್ರಯತ್ನ ಮಾಡ್ತಾರಲ್ಲ ಪದಚ್ಯುತಿಗೆ, ಅವರು ಇನ್ನೊಮ್ಮೆ ಏನಾದರೂ ಮುಂಬರುವ ದಿನಮಾನಗಳಲ್ಲಿ ಏನಾದರೂ ಅಧಿಕಾರಕ್ಕೆ ಬರ್ತೀವಿ ಅನ್ನೋದನ್ನ ಅವ್ರ ಕನಸಂತ ತಿಳ್ಕೊಳ್ಳಿ. ಬಹುಶಃ ಆ ಆ ಒಂದು ಉದ್ದೇಶಗಳೇನಾದರೂ ಅವರಲ್ಲಿ ಇತ್ತು ಅಂತ ಹೇಳಿದ್ರೆ ಮುಂಬರುವ ದಿನಮಾನಗಳಲ್ಲಿ ಅವರಿಗೆ ಸಮಾಧಿ ಆತಂತ ನಾವು ತಿಳ್ಕೊಬೇಕು. ಅವ್ರು ಯಾವತ್ತೂ ಯಾವ ಕಾಲಕ್ಕೂ ಇನ್ನು ಆಡಳಿತಕ್ಕೆ ಬರೋದಿಲ್ಲ. ಅವ್ರೇನು ಸಿದ್ದರಾಮಯ್ಯನವರು ವಿರೋಧ ಮಾಡೋದು ಅಂತಂದ್ರೆ ಸಂವಿಧಾನವನ್ನು ವಿರೋಧ ಮಾಡಿದಂಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ವಿರೋಧ ಮಾಡಿದಂಗೆ, ಮನುಷ್ಯತ್ವದ ಏನು ನೆಲಗಟ್ಟಿನ ಮೇಲೆ ನಿಂತಿರ್ತಕ್ಕಂಥ ಮನಸ್ಸುಗಳಿಗೆ ವಿರೋಧ ಮಾಡಿದಂಗೆ. ಹಾಗಾಗಿ ಅಮಾನವೀಯ ಈ ನಡಿಗೆನ ನಾವು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಇದರ ಬಗ್ಗೆ ಇಡೀ ರಾಜ್ಯ ತುಂಬ ಮೂಲಿ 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 ಮೂಲಿಯೊಳಗನು ಬಹುಶಃ ಚರ್ಚೆ ನಡೆದದ. ಒಬ್ಬ ಸಿದ್ದರಾಮಯ್ಯ ಆ ವ್ಯಕ್ತಿ ಅಲ್ಲ, ಆತ ಶಕ್ತಿ ಅವ. ಬಹುಶಃ ಕರ್ನಾಟಕದ ಇತಿಹಾಸದೊಳಗೆ ಬಸವಣ್ಣವರ ಕಾಲ ಆದ್ಮೇಲೆ, ಆಮೇಲೆ ಕನಕದಾಸರ ಕಾಲ ಆದ್ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲ ಆದ್ಮೇಲೆ ಅತ್ಯಂತ ಸಮುದಾಯದ ಸಮನ್ವಯತೆಯ ಸಮನ್ವಯಕಾರ ಸಿದ್ದರಾಮಯ್ಯನವರು. ಹಾಗಾಗಿ ಆತ ಅವ್ರ ಬಗ್ಗೆ ಏನಾದರೂ ಇವರು ಇನ್ನ ಇಲ್ಲ ಸಲ್ಲದ ವಿಚಾರಗಳನ್ನು ಮುಂದಿಟ್ಕೊಂಡು ಹೋದ್ರೆ ಅವ್ರ ಮುಂಬರುವ ಮನಗಳಲ್ಲಿ ಗಾಳಿಪಟ ಆಗೋದು ಗ್ಯಾರಂಟಿ. ಕೇಂದ್ರ ಮಂತ್ರಿ ಕೂಡ ಹೌದು. ಒಬ್ಬ ಸಾಧ್ವಿ ಪಾರ್ವತಿಯಮ್ಮ, ಸಿದ್ದರಾಮಯ್ಯನವರ ಧರ್ಮಪತ್ನಿ, ಆ ತಾಯಿಯ ಬಗ್ಗೆ ಮಾತನಾಡುವಂಥ ಸಂದರ್ಭದೊಳಗೆ ಭಾಳ ತಿಳುವಾದ ಭಾಷೆಯನ್ನು ಬಳಸ್ತಾನೆ. ಬಹುಶಃ ಆತನ ನಿಲುವು ಅಂತ ಭಾಷೆಯನ್ನು ನಾನು ಬಳಸಲಾರೆ. ಅದೇನು ಸಂಸದ ಅದನ, ಅದು ನಮ್ಮ ದುರಂತ ಅದ, ನಮ್ಮ ದುರ್ದೈವ, ನಮ್ಮ ಧಾರವಾಡ ಜಿಲ್ಲೆದ್ದು. ಹಾಗಾಗಿ ಆತ ಹೇಳ್ತಾನ, ಭಾಳ ಕೆಟ್ಟ ಭಾಷೆಗಳನ್ನು ಬಳಸಿದಾನೆ. ಅದಕ್ಕೆ ಅಂಥ ಒಂದು ಚರಿತ್ರೆ ಆ ಪಕ್ಷಕ್ಕಿದೆ. ನಾನು ಯಾವುದೇ ಒಂದು ಪಕ್ಷದ ಮುಖವಾಣಿ ಅಲ್ಲ, ನಾನಂತೂ ಒಬ್ಬ ಸಾಧು. ಆದ್ರೆ ಇವತ್ತು ಈ ಸಂದರ್ಭ ಬಂದಾಗ ಅಂಥ ಒಂದು ಷಡ್ಯಂತ್ರವನ್ನು ಮಾಡ್ತಕ್ಕಂಥ ಇಂಥ ಕ್ಷುಲ್ಲಕ ವಿಚಾರಗಳನ್ನು ಇಟ್ಟುಕೊಂಡು ಒಬ್ಬ ಸಾಧ್ವಿ ಪಾರ್ವತಿಯಮ್ಮನವರಿಗೆ ಅಲ್ಲಸಲ್ಲದ ಮಾತುಗಳನ್ನು ಹೇಳಿ ಅಂಥ ಸಿದ್ದರಾಮಯ್ಯನವರಿಗೆ ಚರಿತ್ರಕ್ಕೆ ಮಸಿ ಬಳಿಯುವಂಥ ಕೆಲಸ ಮಾಡ್ತಾರಲ್ಲ, ಅವರನ್ನು ಸಾರಾಸಗಟವಾಗಿ ತಿರಸ್ಕಾರ ನಾವು ಮಣ್ಣು ಮಾಡಿದ್ವಿ ಲೋಕಸಭೆಯೊಳಗೆ. ಆದ್ರೆ ಅದು ಏನೋ ಒಂದಷ್ಟೇನೋ ಅವಂದೇನೋ ಇದು ಇರ್ಬೋದು, ಇನ್ನಷ್ಟು ಏನೋ ಋಣ ಇತ್ತೇನಪ್ಪ ಈ ಭೂಮಿದು. ಆದ್ರೆ ಇವತ್ತು ಆರಿಸಿ ಬಂದಿದ್ದಾನೆ. ಆದ್ರೆ ನಾಲ್ಗೆ ಏನಾದರೂ ಉದ್ದ ಇನ್ನೊಮ್ಮೆ ಚಾಚಿದ್ರೆ ಆತನ ಏನು ಶಿಕ್ಷೆ ಕೊಡ್ಬೇಕು ನಾವು ಕೊಡ್ತೇವೆ ಸಾಮಾನ್ಯ ಜನ.
ಕಾರ್ಯಕ್ರಮದ ಉದ್ದೇಶ ಕರ್ನಾಟಕ ರಾಜ್ಯದ ಶೋಷಿತ ವರ್ಗ ಮತ್ತು ಸರ್ವ ಜಾತಿಯ ಜನಾಂಗದ ನಾಯಕರಾದಂಥ ಸಮಾಜವಾದಿ ಹಿನ್ನೆಲೆ ಬಂದಂಥ ತಮ್ಮ ಚಾರಿತ್ರ್ಯವನ್ನು ಭಾಳ ಕಾನೂನುಬದ್ಧವಾಗಿ ಕಾಯ್ಕೊಂಡು ಬಂದಂಥ ನಲವತ್ತು ವರ್ಷ ಸುದೀರ್ಘ ರಾಜಕೀಯದಲ್ಲಿ ಸಿದ್ದರಾಮಯ್ಯ ಸಾಹೇಬರನ್ನ ನಡೆಯನ್ನು ಅಪವಾದ ಇರಲಿಕ್ಕೂ ಸಹಿತ ಸುಳ್ಳು ಅಪವಾದವನ್ನು ಸೃಷ್ಟಿ ಮಾಡಿ ಈ ಕೋಮುವಾದಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಏನಿವತ್ತು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಿ ರಾಜ್ಯಪಾಲರ ಮತ್ತು ರಾಜ್ಯಪಾಲರ ಭವನವನ್ನು ದುರುಪಯೋಗಪಡಿಸಿಕೊಂಡು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಏನು ಅಪವಾದ ಕೊಟ್ಟು ಇವತ್ತು ಅವ್ರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಮತ್ತು ರಾಜ್ಯಪಾಲರು ಅವರ ಹೇಳಿಕೆಯನ್ನು ಕೇಳ್ತಾ ಇದ್ದಾರೆ. ಅದನ್ನು ಖಂಡಿಸಿ ಧಾರವಾಡ ಜಿಲ್ಲೆಯಿಂದ ನಮ್ಮ ಶೋಷಿತ ವರ್ಗದ ವಿವಿಧ ಜಾತಿಯ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಅಲ್ಪ ಪ್ರಮಾಣದಲ್ಲಿ ಅದು ಸಹಿತ ಧಾರವಾಡ ಕಲಾಮಠದಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ಮನವಿ ಕೊಡ್ತಾ ಇದ್ದೇವೆ. ರಾಷ್ಟ್ರಪತಿಯವರು ಹೇಳೋದು ಒಂದೇ, ಈ ರಾಜ್ಯಪಾಲರ ತುರ್ತಾಗಿ ಬದಲಾವಣೆ ಮಾಡಿರಿ.
ಈ ರಾಜ್ಯಪಾಲರನ್ನು ತುರ್ತಾಗಿ ಬದಲಾವಣೆ ಮಾಡದೆ ಹೋದರೆ ಮುಂದೆ ಅಭೂತಪೂರ್ವ ಹೋರಾಟ ಆಗ್ತೈತಿ. ಅದಕ್ಕೆ ಅದು ಆಗದೆ ರಾಜ್ಯ ತುಂಬ ಹೋರಾಟ ಆಗುವಂಥ ಮೊದಲು ಎಚ್ಚರಗೊಂಡು ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು ವಜಾಗೊಳಿಸಬೇಕು, ಬದಲಾವಣೆ ಮಾಡಬೇಕು. ಮತ್ತು ಪಾದಯಾತ್ರೆ ಹೋಗ್ತಕ್ಕಂಥ ಈ ಗೋಮುಖ ವ್ಯಾಘ್ರಗಳನ್ನು, ಈ ಜಾತಿವಾದಿಗಳನ್ನು ತಿರಸ್ಕಾರ ಮಾಡಬೇಕು, ಬಹಿಷ್ಕಾರ ಮಾಡಬೇಕು. ಇವತ್ತು ಮಾಡ್ತೇವೆ ಶಾ ಸಾಂಕೇತಿಕ ನಮ್ಮದು. ಮುಂದೆ ಬರ್ತಕ್ಕಂಥ ದಿವಸ ಸ್ವಲ್ಪ ಉಗ್ರವಾಗ್ತೈತಿ. ಈ ರಾಜ್ಯದಲ್ಲಿ ರಕ್ತಪಾತ ಆಗಲಿಕ್ಕೆ ಏನಾದರೂ ಕಾರಣೀಭೂತರಾದರೆ ಇವತ್ತಿನ ಜೆ ಡಿ ಎಸ್ಸು, ಇವತ್ತಿನ ಬಿ ಜೆ ಪಿ, ಇವತ್ತಿನ ರಾಜ್ಯಪಾಲರು ಅದಕ್ಕೆ ಆಸ್ಪದ ಕೊಡಬಾರ್ದು ಅಂತೇಳಿ ಈ ಮುಖಾಂತರ ಅವರಿಗೆ ಮನವಿ ಮಾಡ್ಕೊತಾ ಇದ್ದೇನೆ.
ಯಾತಕ್ಕೋಸ್ಕರ ಅಂದರೆ ನಲವತ್ತು ವರ್ಷ ಇತಿಹಾಸವುಳ್ಳ ಸಿದ್ದರಾಮಯ್ಯನವರ ಚಾರಿತ್ರ್ಯ ವಧೆ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು, ಅಂದರೆ J D S B J ಪಿಯವರು. ಅವರು ಕೋಟ್ಯಾನುಗಟ್ಟಲೆ ಆಸ್ತಿ ಗಳಿಸಿದ್ದಾರೆ. ಅವರ ಆಸ್ತಿ ಬಗ್ಗೆ ಏನೂ ಇದಿಲ್ಲ. ಇವರು ಏನು ತಪ್ಪು ಮಾಡಿಲ್ಲದೆ ಅವರು ಇದನ್ನ ಅಪವಾದನೆ ಮಾಡಿ ತೇಜೋವಧೆ ಮಾಡ್ತಾ ಇದ್ದಾರೆ. ತಪ್ಪು ಇವ್ರದ್ದು ಏನೂ ಇಲ್ಲ, ಆದ್ರೆ ತಪ್ಪಾಗೈತೆ ಅಂತ ಇದಾದ್ರೆ ಅವರು ಆಲ್ರೆಡಿ ಇದನ್ನ ಎನ್ಕ್ವೈರಿ ಕಮಿಷನ್ ನೇಮಕ ಮಾಡಿದ್ದಾರೆ. ಎನ್ಕ್ವೈರಿ ಕಮಿಷನ್ ರಿಪೋರ್ಟ್ ಬರುವವರೆಗೆ ಅಕಸ್ಮಾತ್ ಇವ್ರು ತಪ್ಪಿಸ್ತಿರಿದ್ರೆ ತಪ್ಪಿಸ್ ಕ್ರಮ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಏನು ಇದು ತಪ್ಪಿಸ್ ತಪ್ಪಿಲ್ಲದೇನೆ ಸುಮ್ಮನೆ ಸುಮ್ಮನೆ ತೇಜೋವಧೆ ಮಾಡ್ತಾ ಹೋಗ್ತಿದ್ರೆ ಈ ತೇಜೋವಧೆಗೆ ಒಬ್ಬ ಅಹಿಂದ ನಾಯಕನ ಮುಗಿಸು ಸುಮ್ಮನೆ ಹುನ್ನಾರ ಮಾಡ್ತಾ ಇದ್ದಾರೆ ಅವರು. ಆ ಹುನ್ನಾರಕ್ಕೆ ನಾವು ಇದನ್ನು ಕೊಡೋದಿಲ್ಲ. ರಾಜಭವನವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ. ಆ ದುರುಪಯೋಗ ಮಾಡೋಕ್ಕಲಿಕ್ಕೆ ನಮ್ಮ ಕರ್ನಾಟಕ ಸ ಜನತೆ ಬಿಡೋದಿಲ್ಲ. ಅಕಸ್ಮಾತ್ ಇವ್ರು ಹೀಗೆ ಮುಂದುವರೆದದ್ದಾದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು. ಅದಕ್ಕೆ ಏನೋ ಇದಾದರೂ ಅವ್ರು ಕಾರಣ ಆಗ್ತಾರೆ, ನಾವಾಗೋದಿಲ್ಲ. ಈ ಉಗ್ರ ಹೋರಾಟಕ್ಕೆ ಈಗ ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ. ಅಂದರೆ ಈಗ ಕರ್ನಾಟಕ ತುಂಬ ಎಲ್ಲ ಜಿಲ್ಲೆಗಳನ್ನು ಮಾಡ್ತಾ ಇದ್ದೀವಿ ಇವತ್ತು. ಇದೇ ಇದೇ ಇದಕ್ಕಂತ ಇದೇ ರೀತಿ ಇದೇ ಮುಂದುವರೆದ್ರೆ ನಾವು ಮತ್ತೆ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಒಂದು ಅಧಿವೇಶನ ಇದನ್ನು ಮಾಡ್ತಾಯಿದ್ದೇವೆ, ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಇಡೀ ರಾಜ್ಯಾದ್ಯಂತ ಜನರು ಹೋಗಿ ಅಲ್ಲಿ ಮೈಸೂರಲ್ಲಿ ಪ್ರತಿಭಟನೆ ಮಾಡೋರಿದ್ದೀವಿ. ಈ ಹೋರಾಟವನ್ನು ಹಿಂಗೆ ನಾವು ಮುಂದುವರಿಸ್ತೀವಿ. ಅಕಸ್ಮಾತ್ ಇದು ಇಷ್ಟಕ್ಕೇನೆ ರಾಜ್ಯಪಾಲರು ಅದನ್ನು ಹಿಂದೆ ತಗೊಂಡು ಇದನ್ನು ಮಾಡಿ ಎನ್ಕ್ವೈರಿ ಕಮಿಷನ್ ಅಂತ ಮಾಡಿದ್ದಾರೆ. ಆ ಎನ್ಕ್ವೈರಿ ಕಮಿಷನ್ನ ರಿಪೋರ್ಟ್ ಬರಲಿ, ರಿಪೋರ್ಟ್ದಾಗ ಯಾರು ತಪ್ಪಿಸ್ತಾರೆ ಅಂತ ಗೊತ್ತಾದ್ರೆ ಅವ್ರಿಗೆ ರಿಪೋರ್ಟ್ ಇದನ್ನು ತಗೊಳ್ಳಿ. ಅಲ್ಲಿವರೆಗೆ ಅವ್ರು ಸುಮ್ಮನೆ ಇರ್ಬೇಕಂತೇಳಿ ನಾವು ನಿಮ್ಮ ಸುದ್ದಿಗೋಷ್ಠಿ ಇದ್ರ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೋತೀವಿ.
ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ನಾಯಕತ್ವವನ್ನು, ಜನಪ್ರಿಯತೆಯನ್ನು ಸಹಿಸಿಕೊಳ್ಳಲಾರದೆ ಈ ರೀತಿ ಪ್ರತಿಭಟನೆ ಕೈ ಕೈ ಹಾಕಿದರು. ಇತ್ತ ಇದು ಅತ್ಯಂತ ಖಂಡನೀಯ. ತಾವೆಲ್ಲರೂ ಇವತ್ತು ಎಚ್ಚೆತ್ಕೊಳ್ಬೇಕಾಕತಿ. ಸಾಕಷ್ಟು ವ್ಯವಹಾರಗಳು ಮಾಡಿರ್ತಕ್ಕಂಥವ್ರು ನೀವು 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 ಎಷ್ಟು ಸಾಚಾರ ಅನ್ನೋದ್ರ ಬಗ್ಗೆ ನೀವು ನಿಮ್ಮ ಆತ್ಮವಿಶ್ವಾಸ, ಆತ್ಮವಿಮರ್ಶೆ ಮಾಡ್ಕೋಬೇಕಾಕತಿ. ಇವತ್ತಿನ ದಿವಸ ಎಲ್ಲರೂ ಅಪರಾಧಿಗಳದಿರಿ ನೀವು. ಆ ಅಪರಾಧಿ ಕೃತ್ಯಗಳನ್ನ ಮಾಡ್ಕ್ಯಾರ ಇವತ್ತು ರಾಜ್ಯದೊಳಗೆ ಸಾಕಷ್ಟು ಸಾಲವನ್ನು ಮಾಡಿ ಪ್ರಜೆಗಳ ಮೇಲೆ ಸಾಕಷ್ಟು ಸಾಲ ಮಾಡ್ಕ್ಯಾರ, ಪ್ರ ಸಾಲ ಹೇರ್ಕ್ಯಾರ. ಇವತ್ತು ನಿರ್ಗಮಿಸಿದ್ರಿ ನೀವು, ಅದನ್ನೆಲ್ಲ ತುಂಬಿಸಿಕ್ಯಾರ. ಜನಸಾಮಾನ್ಯರಿಗೆ ಇವತ್ತು ಏನು ಜನಪ್ರಿಯ ಯೋಜನೆಗಳನ್ನು ಕೊಡ್ತಾ ಇದ್ದಾರೋ ಅವರೆಲ್ಲ ಸಹಿಸಲಾರದೆ ಇವತ್ತು ರಾಷ್ಟ್ರ ಮಟ್ಟದ ನಾಯಕ ಅಕ್ಕಾರ ಅನ್ನುವಂಥದ್ದನ್ನ ಮನಗಂಡು ಹುನ್ನಾರದ ಮೂಲಕ ಇವತ್ತು ಅವರ ಜನಪ್ರಿಯತೆ ಕುಗ್ಗಿಸ್ಲಿಕ್ಕೆ ಪ್ರ ಕೈ ಹಾಕಿದ್ರಿ. ಇದು ಮುಂದಿನ ದಿನಮಾನದೊಳಗೆ ನಿಮ್ಮ ಅವ ಅವನತಿ ಇದೇ ಕಾರಣಕ್ಕಂತನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಮಾಧ್ಯಮದ ಮೂಲಕ ರಾಜ್ಯದ ಜನಗಳೊಳಗೆ ನಾವು ತಿಳಿಸೋದೇನಂದ್ರೆ, ಕರ್ನಾಟಕ ಕಂಡರಿದಂತಹ, ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕ ಮಾಡಿರ್ತಕ್ಕಂಥ, ಕರ್ನಾಟಕದಲ್ಲಿ ಅಭಿವೃದ್ಧಿಯನ್ನು ಕಣ್ಣಿಗೆ ಕಾಣುವಂತೆ ಕಾಣಿಸಿರ್ತಕ್ಕಂಥವರು, ಸಾಮಾಜಿಕ ಸಬಲೀಕರಣಕ್ಕೆ, ಮಹಿಳಾ ಸಬಲೀಕರಣಕ್ಕೆ ಈ ರಾಷ್ಟ್ರದಲ್ಲಿಯೇ S C T S P ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥ ಏಕೈಕ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ನಾವು ಯಾಕೆ ಅವ್ರ ಜೊತೆ ನಿಲ್ಲಬೇಕು ಅನ್ನುವಂಥ ವಿಚಾರ ಅದ ಅಂತಂದ್ರೆ, ರಾಷ್ಟ್ರದೊಳಗನ ಬೇರೆ ಬೇರೆ ರಾಜ್ಯದೊಳಗೆ ಅಭಿವೃದ್ಧಿ ಹೀನವಾಗಿರುವಂಥ ಸಂದರ್ಭದೊಳಗೆ ಕರ್ನಾಟಕಕ್ಕೆ ತನ್ನದೇ ಆಗಿರ್ತಕ್ಕಂಥ ಸ್ವಾಭಿಮಾನವನ್ನು ತಂದುಕೊಟ್ಟಿರ್ತಕ್ಕಂಥವ್ರು, ರಾ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಆ ಅನುದಾನವನ್ನು ಏನಿವರು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ, ಅದನ್ನು ಗಟ್ಟಿ ಧ್ವನಿಯೊಳಗೆ ರಾಷ್ಟ್ರ ಮಟ್ಟದಲ್ಲಿ ಕೇಳ್ತಕ್ಕಂಥ ಏಕೈಕ ನಾಯಕ ಇದ್ರೆ ದಕ್ಷಿಣ ಭಾರತದ ಪ್ರಬಲ ಮಾಸ್ ಲೀಡರ್ ಸಿದ್ದರಾಮಯ್ಯನವರು. ಇವರು ಸಿಂಹ ಸ್ವಪ್ನವಾಗಿ ಇವತ್ತು ಬಿ ಜೆ ಪಿಗೆ ರಾಷ್ಟ್ರಾದ್ಯಂತ ಕಾಡ್ತಿದ್ದಾರೆ. ಮೋದಿಗೆ, ಅಮಿತ್ ಶಾಗೆ ಇವತ್ತು ನಿದ್ದೆ ಬರ್ತಾ ಇಲ್ಲ. ಒಬ್ಬ ಸಿದ್ದರಾಮಯ್ಯನನ್ನ ನಮಗೆ ಮಣಿಸ್ಲಿಕ್ಕೆ ಆಗ್ತಿಲ್ಲಲ್ಲ ಅಂತಕ್ಕಂಥ ಸಂಕಷ್ಟದೊಳಗ, ಸಂಕಟದಿಂದ ಇವತ್ತು ಅವ್ರು ಏನು ಮಾಡ್ತಾ ಇದಾರೆ ಅಂದ್ರೆ, ಇದು ರಾಜಕೀಯ ಹೊಟ್ಟೆ ಕಿಚ್ಚು. ಇದು ಅವರನ್ನ ಎದುರಿಸಲಾಗದಂತಹ ಈ ರಣಹೇಡಿಗಳು. ನಿಜವಾಗ್ಲೂ ಇದು ರಾಜಕಾರಣ ಅಲ್ಲ, ತುಚ್ಛ ರಾಜಕಾರಣವನ್ನು ಈ J D S B J P ಬಿಡಬೇಕು. ರಾಜ್ಯ ನಿಮ್ಮನ್ನ ಮೆಚ್ಚೋದಿಲ್ಲ. ಕರ್ನಾಟಕದ ಪ್ರತಿಯೊಬ್ಬ ಜನರಿಗೂ ಸಿದ್ದರಾಮಯ್ಯನವರು ಅನ್ನೋದು ಏನು ಅನ್ನೋದು ಗೊತ್ತಾಗ್ಯದ. ಅಂತಹ ಸಚ್ಚಾರಿತ್ರವಂತ ವ್ಯಕ್ತಿಯ ಮೇಲೆ ನೀವು ಕ್ಷುಲ್ಲಕ ಕಾರಣಕ್ಕೆ ರಾಜಕಾರಣ ಮಾಡ್ತೀರಿ. ನಿಮ್ಮ ಧೈರ್ಯ ಇದ್ರ, ನಿಮಗೇನಾದರೂ ಸ್ವಾಭಿಮಾನ ಇದ್ರ ಕಾರ್ಯಕ್ರಮಗಳ ಮೇಲೆ ಬರ್ರಿ ಚರ್ಚೆಗೆ ಸಿದ್ದರಾಮಯ್ಯನವರ ಜೊತೆ. ಆಮೇಲೆ ನಿಮಗೆ ಗೊತ್ತಾಗ್ತದ ಯಾರು ಇವತ್ತೇನು ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಆರ್ ಟಿ ಜಿ ಎಸ್ ಮೂಲಕ ಆರುನೂರು ಕೋಟಿ ಹಣವನ್ನ ಲಂಚವಾಗಿ ತಗೊಂಡ ವಿಜಯೇಂದ್ರ, ಧೈರ್ಯ ಇದ್ರ ಬಾ ಚರ್ಚೆ ಮಾಡೋನು. ಯಾಕೆ ನೀನು ಸಿದ್ದರಾಮಯ್ಯನವ್ರ ಮೂಲಕ ಇಲ್ಲದೆ ಇರ್ತಕ್ಕಂಥ ಹಗರಣವನ್ನ ಇದೇ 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 ಇದೆ ಮುಂದಿನ ದಿನಮಾನಗಳೊಳಗೆ ಕಾನೂನಾತ್ಮಕವಾಗಿ ನಿಮ್ಮ ತಂದೆ ಮಗನ ಬಂಡವಾಳವನ್ನು ನಾವು ಬಯಲು ಮಾಡ್ತೇವೆ. ಅಹಿಂದ ಜನ ಸುಮ್ಮನೆ ಕೂಡೋದಿಲ್ಲ. ರಾಜ್ಯದೊಳಗ ಸಿದ್ದರಾಮಯ್ಯನವರ ಅಭಿಮಾನಿಗಳು ಸುಮ್ಮನೆ ಕೂಡೋದಿಲ್ಲ. ಎಲ್ಲರೂ ಸುಮ್ಮನೆ ಕೂತ್ರ ಯತೀಂದ್ರ ಯುವ ಬಳಗ ನಿಮ್ಮ ಮೇಲೆ ಕಾನೂನಾತ್ಮಕ ಹೋರಾಟವನ್ನು ಮಾಡ್ಲದ. ಇವತ್ತಿನ ಸಾಂಕೇತಿಕವಾಗಿರ್ತಕ್ಕಂಥ ಪ್ರತಿಭಟನೆ ಇದು. ಒಬ್ಬ ಕರ್ನಾಟಕದ ಮೇರು ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತೇಜ ಒದಗಿಳಿದಿದ್ದೀರಾ. ಇದು ಕರ್ನಾಟಕಕ್ಕೆ B J P J D S ಮಾಡ್ತಕ್ಕಂಥ ಅನ್ಯಾಯ. ಇದು ಕರ್ನಾಟಕದ ಒಬ್ಬ ಶ್ರೇಷ್ಠ ನಾಯಕನಿಗೆ ಮಾಡ್ತಕ್ಕಂಥ ಅನ್ಯಾಯ.
ಕರ್ನಾಟಕಕ್ಕೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಯಾಕೆ? ಯಾಕೆ ನಿಮಗೆ ಸಿದ್ದರಾಮಯ್ಯನವರ ಮೇಲೆ ಹೊಟ್ಟೆ ಕಿಚ್ಚು? ಬಡವರಿಗೆ ಯೋಜನೆ ಕೊಡ್ತಾರನ್ನೋ ಕಾರಣಕ್ಕಾಗಿಯಾ? ಮಹಿಳಾ ಸಬಲೀಕರಣವನ್ನ ಮಾಡ್ತಾ ಇದಾರ ಅನ್ನೋ ಕಾರಣಕ್ಕಾಗಿಯಾ? ಯಾಕೆ ಹಿಂದುಳಿದವ್ರು ಯಾರು ಮುಖ್ಯಮಂತ್ರಿ ಆಗಬಾರ್ದಾ? ಎರಡನೇ ಅವಧಿಗೆ ಅವರು ಮುಖ್ಯಮಂತ್ರಿ ಆಗೋದನ್ನ ನಿಮ್ಗೆ ಸಹಿಸೋಕ್ಕಾಗ್ತಿಲ್ವಾ? ಧೈರ್ಯ ಇದ್ರೆ ಚುನಾವಣೆಗೆ ಹೋಗಿ ಗೆದ್ದು ಬಂದು ಮುಖ್ಯಮಂತ್ರಿಯಾಗಿ ತೋರಿಸ್ರಿ. ಹಿತ್ತಲ ಬಾಗಲ ಇಂಥ ನಾಚಿಕೆಗೇಡಿನ ರಾಜಕಾರಣವನ್ನ ಭಾರತ ಕರ್ನಾಟಕದಲ್ಲಿ ನೀವು ನಿಲ್ಲಿಸ್ಬೇಕಾಗ್ತದ. ಈ ಅಹಿಂದ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದ, ನಿಮ್ಮನ್ನ ನಾವು ಗಮನಿಸ್ತಿದ್ದೇವೆ. J D S B J P ನಾಯಕರೇ, ನೀವು ಹೀಗೆ ಮುಂದುವರೆದ್ರೆ ಜೆ ಡಿ ಎಸ್ ಏನು ಹತ್ತೊಂಬತ್ತದ ಅಲ್ಲ, ಒಂಬತ್ತು ಬರೋದಿಲ್ಲ. ಎಚ್ಚರಿಕೆ ಇದು, ಒಂಬತ್ತು ಬರೋದಿಲ್ಲ. ಬಿ ಜೆ ಪಿ ಅರವತ್ತಾರಕ್ಕೆ ಇಳಿದಿದ್ದೀರಾ, ನಿಮ್ಮನ್ನು ಹದಿನಾರಕ್ಕೆ ಇಳಿಸೇ ಕೈ ಬಿಡ್ತೇವೆ ನಾವು. ಸಿದ್ದರಾಮಯ್ಯನವರ ಜೊತೆ ಅಭಿವೃದ್ಧಿ ಪರ ರಾಜಕಾರಣ ಮಾಡಿ, ಅಭಿವೃದ್ಧಿ ಪರ ವಿಚಾರವಾಗಿ ಮಾತನಾಡಿ, ಅದು ಹೊರತುಪಡಿಸಿ ರಾಜ್ಯಪಾಲರನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ನೈತಿಕ ಗೇಡು ರಾಜಕಾರಣವನ್ನು ಬಿಟ್ಟು ಬಿಡಿ. ಈ ಮೂಲಕ ನಾವು ರಾಷ್ಟ್ರಪತಿ ಮಾನ್ಯ ರಾಷ್ಟ್ರಪತಿಯವರಲ್ಲಿ ಒಂದು ವಿನಂತಿಯನ್ನ ಮಾಡ್ತೇವೆ. ರಾಜ್ಯ ಭವನವನ್ನ ಬಿ ಜೆ ಪಿಯವರು ಕಲುಷಿತಗೊಳಿಸಿದ್ದಾರೆ, ಅದನ್ನು ಅವರು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಹಾಗೂ ರಾಜ್ಯಪಾಲರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ, ಕಾನೂನು ಉಲ್ಲಂಘನೆಯನ್ನು ಮಾಡಿರುತ್ತಾರೆ. ಹೀಗಾಗಿ ತಕ್ಷಣವೇ ರಾಜ್ಯಪಾಲರನ್ನ ಅವರ ನೇಮಕಾತಿಯನ್ನು ಅಸಿಂಧುಗೊಳಿಸಬೇಕು. ಅವರು ಮುಖ್ಯಮಂತ್ರಿಯವರಿಗೆ ಕೊಟ್ಟಿರ್ತಕ್ಕಂಥ ಸೋಕಾಸ್ ನೋಟಿಸನ್ನು ಕೂಡ ಅಸಿಂಧುಗೊಳಿಸಿ ಭಾರತೀಯ ಸಂವಿಧಾನದ ಹಕ್ಕುಗಳನ್ನು ಮಾನ್ಯ ರಾಷ್ಟ್ರಪತಿಗಳು ಎತ್ತಿ ಹಿಡಿಬೇಕು. ಇಲ್ಲದೆ ಹೋದಲ್ಲಿ ಸಂವಿಧಾನ ಪೂರ್ವ ಪೀಠಿಕೆಯನ್ನು ಹಿಡ್ಕೊಂಡು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡಬೇಕಾಗತ್ತ. ಇದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ರಾಜ್ಯಪಾಲರು ಕೂಡಲೇ ತಮ್ಮ ನಡೆಯನ್ನು ವಾಪಸ್ ಪಡೆಯಬೇಕು. ಇಲ್ಲದಿದ್ದರೆ ರಾಜಭವನ ಚಲೋ ಎಂಬ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು. ಪ್ರತಿಭಟನೆಯ ನೇತೃತ್ವವನ್ನು ಮನಸೂರು ರೇವಣಸಿದ್ದೇಶ್ವರ ಮಠದ ಬಸವರಾಜ ದೇವರು, ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್, ನಾಗರಾಜ ಗುರಿಕಾರ ಸೇರಿ ಜನರು ಪಾಲ್ಗೊಂಡಿದ್ದರು.